ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ Krishna Amma Vlogsಗೆ ಸ್ವಾಗತ. ಇವತ್ತು ನೋಡಿ, ನಾನು ಬ್ರೆಡ್ಡಲ್ಲಿ ಈ ರೀತಿ ರುಚಿಯಾದ ಒಂದು ಸ್ವೀಟ್ ಮಾಡ್ತಾಯಿದ್ದೀನಿ. ಬ್ರೆಡ್ Rasmalai ಅಂತಲೇ ಕರಿಬೋದು. ಇದು ಭಾಳ ರುಚಿಯಾಗಿರುತ್ತೆ. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಗಟ್ಟಿಯಾಗಿರ್ತಕ್ಕಂಥ ಹಾಲು, ಕೆನೆ ಭರಿತ ಹಾಲು, ನಂದಿನಿದು ರೆಡ್ ಕಲರ್ ಪ್ಯಾಕೆಟ್ ಬರುತ್ತಲ್ಲ ಅದು, ಅದನ್ನು ಚೆನ್ನಾಗಿ ಕಾಯಿಸಿ ಕೆನೆ ಬರೆಸಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಎಂಟು ಸ್ಲೈಸ್ ಬೆಡ್ ಬ್ರೆಡ್ ಬೇಕಾಗತ್ತೆ. ಆಮೇಲೆ ಕೇಸರಿ ದಳಗಳನ್ನ ಹಾಲಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟು ನಮಗೆ ಏಲಕ್ಕಿ ಪುಡಿ ಬೇಕಾಗತ್ತೆ. ನಂತರ ಒಂದು ಪಿಸ್ತಾ ಪೀಸಸ್ಸನ್ನು ಬೇಕಾಗತ್ತೆ. ನಂತರ ನಾವು ಒಂದು ಹಂಡ್ರೆಡ್ ಗ್ರಾಮಷ್ಟು ನಂದಿನಿ ಪನ್ನೀರ್ ತೊಗೊಂಡಿದ್ದೀನಿ. ಇದನ್ನು ಡೇಟ್ ನೋಡಿ ಫ್ರೆಶ್ ಆಗಿರೋ ಅಂಥ ಪನ್ನೀರ್ ತೊಗೊಳ್ಳಿ. ಆಮೇಲೆ ಒಂದು ಕಪ್ಪು ಗೋಡಂಬಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಕಪ್ಪಷ್ಟು ಮಿಲ್ಕ್ ಪೌಡರು, ಇದು ನಂದಿನಿ ಬ್ರ್ಯಾಂಡ್ದು ತೊಗೊಂಡಿದ್ದೀನಿ. ಮತ್ತು ಒಂದು ಕಪ್ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಆಮೇಲೆ ಮಿಲ್ಕ್ ಮೇಡ್ದು ಕಂಡೆನ್ಸ್ಡ್ ಮಿಲ್ಕ್ ತೊಗೊಂಡಿದ್ದೀನಿ. ಇಷ್ಟು ನಮಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದಕ್ಕೆ ನಾನಿವಾಗ ಒಂದು ಮಿಕ್ಸಿ ಜಾರಿಗೆ ಗೋಡಂಬಿನ ಹಾಕೋತಾ ಇದ್ದೀನಿ ನೋಡಿ. ಇಲ್ಲಿ ನಾವು ಯಾವುದೇ ಒಂದು ಗ್ಯಾಸ್ನ ಯೂಸ್ ಮಾಡದೆ ಮಾಡ್ತಕ್ಕಂಥದ್ದು. ಇವಾಗ ಒಂದು ಹಂಡ್ರೆಡ್ ಗ್ರಾಮಷ್ಟು ಪನ್ನೀರನ್ನ ಹಾಕಿ, ಮತ್ತು ಒಂದು ಕಪ್ ಮಿಲ್ಕ್ ಪೌಡರ್ನ ಹಾಕಿ, ಒಂದು ದೊಡ್ಡ ಚಮಚದಲ್ಲಿ, ಈ ಚಮಚದಲ್ಲಿ ಒಂದು ಒಂದು ಮೂರು ಸ್ಪೂನು ಅಥವಾ ಒಂದು ಮೂರುವರೆ ಸ್ಪೂನ್ ಆಗೋಷ್ಟು ಸಕ್ಕರೆ ತೊಗೋತಾ ಇದ್ದೀನಿ. ಜಾಸ್ತಿ ಸಕ್ಕರೆ ಕೂಡ ನಾನು ತೊಗೋತಾ ಇಲ್ಲ, ಒಂದು ಮೂರು ಮೂರಿಂದ ಮೂರುವರೆ. ಮತ್ತು ನಾನಿಲ್ಲಿ ಸ್ವಲ್ಪ ರುಬ್ಬಕ್ಕೆ ಕೇಸರಿ ದಳಗಳನ್ನ ತೊಗೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ರುಬ್ಬಿ ಮಿಕ್ಸಿ ಮಾಡಿಕೊಂಡು ನಾನು ಸ್ವಲ್ಪ ಕೇಸರಿ ಪೌಡರ್ನು ಹಾಕ್ಕೊಂಡು ಈ ರೀತಿ ಕಲರ್ ಬರೆಸ್ಕೊಂಡಿದ್ದೀನಿ. ಚೆನ್ನಾಗಿ ಈ ಥರ ನಾದ್ಕೊಳ್ಬೇಕು ಅದು ನಮ್ಮ. ಮತ್ತು ಇದಕ್ಕೆ ನೀರು ಹಾಕದೆ ರುಬ್ಬಬೇಕು. ನಾವು ನೀರನ್ನ ಹಾಕ್ಕೋಬಾರ್ದು, ನೀರು ಹಾಕದೆ ಗಟ್ಟಿಗೆ ರುಬ್ಕೋಬೇಕು. ಈಗ ಇದನ್ನು ಉಂಡೆಗಳನ್ನಾಗಿ ಮಾಡ್ಕೊಬೇಕು. ಸ್ವಲ್ಪ ಈ ಥರ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ನನಗಿಲ್ಲೊಂದು ಎಂಟು ಉಂಡೆಗಳು ಬಂದಿದೆ. ಇವಾಗ ಬ್ರೆಡ್ಡನ್ನು ತಗೊಂಡು ಅದ್ರ ಸೈಡ್ಸ್ನೆಲ್ಲ ನಾವು ಕಟ್ ಮಾಡಿಟ್ಕೊಳ್ಬೇಕು. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಏಕೆ ಅಂತ ಅಂದರೆ ನಾವು ಈ ಬ್ರೆಡ್ ಸ್ಲೈಸ್ನ ಕಟ್ ಮಾಡಿ ನಮಗೆ ಆ ಬ್ರೆಡ್ ಒಳಗಡೆ ಇರುತ್ತಲ್ಲ ಅದು ಮಾತ್ರ ಬೇಕಾಗತ್ತೆ.
ಆಮೇಲೆ ನೀವು ಈ ಬ್ರೆಡ್ ಸ್ಲೈಸ್ನ ನೀವು ಕಟ್ ಮಾಡ್ಕೋತೀರಲ್ಲ, ಅದನ್ನು ನಾವು ನೆಕ್ಸ್ಟು ಅದನ್ನು ಬ್ರೆಡ್ ಪುಡಿಯಾಗಿ ನಾವು ಅದನ್ನು ಯೂಸ್ ಮಾಡ್ಕೊಬೋದು. ತುಂಬ ಚೆನ್ನಾಗಿ ಅದನ್ನು ನಾವು ಯೂಸ್ ಮಾಡ್ಕೊಬೋದು. ಈ ರೀತಿ ನಾನು ಎಲ್ಲ ಬ್ರೆಡ್ಡುಗಳ್ನು ಅದರ ಸೈಡ್ಸ್ನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದು ಬೌಲ್ ತಗೊಂಡು ನೋಡಿ ಈ ಕೆನೆನ ನಾವು ಹಾಕಬೇಕು. ಇದು ತುಂಬ ರುಚಿಯಾಗಿರುತ್ತೆ ಈ ಸ್ವೀಟ್ಸು. ನೋಡಿ ಈ ಥರ ಈ ಕೆನೆ ಇದೆಯಲ್ಲ, ಅದನ್ನೆಲ್ಲ ತೆಗೆದಿಟ್ಕೊಬೇಕು. ಕೆನೆನ ಹಾಕ್ಕೊಂಡು ನಾನು ಇನ್ನೊಂದು ಹಾಲಿತ್ತು, ಆ ಹಾಲಿನ ಕೆನೆನೂ ಕೂಡ ಯೂಸ್ ಮಾಡ್ಕೊತಾ ಇದ್ದೀನಿ. ಮಕ್ಕಳು ಕೆನೆ ತಿನ್ನಲ್ವಲ್ಲ, ಈ ಥರ ನಾವು ಸ್ವೀಟ್ಸಲ್ಲಿ ಹಾಕಿ ನಾವು ಕೆನೆನ ಯೂಸ್ ಮಾಡ್ಕೊಬೋದು. ತುಂಬ ಚೆನ್ನಾಗಿ ಬರುತ್ತೆ, ಭಾಳ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಮಾಡ್ಕೊಂಡು ತಿನ್ನೋಡಿ, ಎಲ್ಲರೂ ನಿಮ್ಮ ಅಡುಗೆಗೆ ಫ್ಯಾನ್ ಆಗಿಬಿಡ್ತಾರೆ. ಯಾರಿಗೂ ಗೊತ್ತೇ ಆಗೋದಿಲ್ಲ ಈ ಸ್ವೀಟ್ನ ನೀವು ಬ್ರೆಡ್ಡಲ್ಲಿ ಮಾಡಿರೋದು ಅಂತ, ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗೊಂದು ಎರಡು ಸ್ಪೂನಷ್ಟು ನಾನು ಸಕ್ಕರೆ ಯೂಸ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ನೋಡ್ಕೊಂಡು ಹಾಕಿ, ಸ್ವೀಟು ಜಾಸ್ತಿ ಹಾಕ್ಕೊಂಡು ಹಾಕ್ಕೊಳೋದು ನಿಮ್ಮ ಇಷ್ಟದ ಪ್ರಕಾರ ನೀವು ಹಾಕ್ಕೊಳ್ಳಿ. ಇವಾಗ ಸಕ್ಕರೆನ ತಿರುಗಿಸ್ಕೊಂಡು ನಂದಿನಿದು ಕೆನೆ ಭರಿತ ಹಾಲಿರುತ್ತಲ್ಲ, ಗಟ್ಟಿ ಹಾಲು, ಅದೊಂದು ಕಾಲು ಲೀಟರಷ್ಟು ನಾನು ಹಾಕ್ಕೋತಾ ಇದ್ದೀನಿ. ಇಲ್ಲಿ ಕಾಲು ಲೀಟರಷ್ಟು ಹಾಲು ಹಾಕ್ಕೊಂಡು ಇದನ್ನು ಚೆನ್ನಾಗಿ ತಿರುಗಿಸ್ಕೊಬೇಕು. ಇವಾಗ ಕಂಡೆನ್ಸ್ಡ್ ಮಿಲ್ಕ್ ಇರುತ್ತಲ್ಲ, ಈ ಕಂಡೆನ್ಸ್ಡ್ ಮಿಲ್ಕನ್ನು ಹಾಕಿದ್ರೆ ಭಾಳ ಟೇಸ್ಟಾಗಿ ಬರುತ್ತೆ. ಒಂದು ಎರಡು ಟೇಬಲ್ ಸ್ಪೂನು ನೀವು ಕಂಡೆನ್ಸ್ಡ್ ಮಿಲ್ಕನ್ನು ಹಾಕ್ಕೊಳ್ಳಿ. ಈ ರೀತಿ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಕಂಡೆನ್ಸ್ಡ್ ಮಿಲ್ಕನ್ನು ಭಾಳ ಟೇಸ್ಟ್ ಕೊಡುತ್ತೆ. ಇವಾಗ ನೆನೆಸಿಟ್ಕೊಂಡಿರ್ತೀವಲ್ಲ ಕೇಸರಿ ದಳನ, ಆ ಹಾಲನ್ನು ಕೂಡ ಹಾಕಿ ಇದನ್ನು ಮತ್ತೆ ಒಂದು ಚಿಟಿಕೆ ಆಗೋಷ್ಟು ಏಲಕ್ಕಿ ಪೌಡರ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸಕ್ಕರೆ ಕರಗೋ ಅಷ್ಟು ನಾವು ಚೆನ್ನಾಗಿ ತಿರುಗಿಸ್ಬೇಕು. ಇದರಲ್ಲಿ ಸಕ್ಕರೆ ಇರುತ್ತಲ್ಲ, ಅದೆಲ್ಲ ಕರಗಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು ಈ ಹಾಲನ್ನ. ಈಗ ನಾವೇನು ಮಾಡಬೇಕು, ಇದೆಲ್ಲ ಮಿಕ್ಸ್ ಆದಮೇಲೆ ಈ ಬ್ರೆಡ್ ಇರುತ್ತೆ ನೋಡಿ, ಈ ಬ್ರೆಡ್ಡನ್ನು ತಗೊಂಡು ಅದರೊಳಗೆ ಡಿಪ್ ಮಾಡಿ ಅದನ್ನು ಇಮಿಡಿಯೇಟಾಗಿ ಎತ್ಬಿಡಬೇಕು. ಜಾಸ್ತಿ ಹೊತ್ತು ಬಿಟ್ಟರೆ ಏನಾಗ್ಬಿಡುತ್ತೆ, ಅದು ಅಲ್ಲೇನೇ ಪಚಡಿ ಆಗಿಬಿಟ್ಟು ಬಿದ್ದು ಅಲ್ಲೇ ಬಿದ್ದೋಗ್ಬಿಡತ್ತೆ. ಹಾಗಾಗಿ ಡಿಪ್ ಮಾಡಿದ ತಕ್ಷಣವೇ ತೆಗೆದುಬಿಡಬೇಕು, ಜಾಸ್ತಿ ಹೊತ್ತು ನೆನೆಯೋಕ್ಕೆ ಬಿಡಬಾರ್ದು ಅದನ್ನು. ಇವಾಗ ಅದನ್ನು ಪ್ರೆಸ್ ಮಾಡಿ ಅದರಲ್ಲಿರೋ ಹಾಲನ್ನೆಲ್ಲ ಹೊರಗೆ ಬರೋಂಗೆ ಮಾಡಿ ಆ ಬ್ರೆಡ್ಡು ಇದೆಯಲ್ಲ, ಇವಾಗ ನಾವು ಒಬ್ಬಟ್ಟಿಗೆ ಹೂರಣ ಸುತ್ಕೋತೀವಲ್ಲ, ಅದೇ ರೀತಿಯೇ ಇಲ್ಲೂ ಕೂಡ ನಾವು ಕಟ್ಟಿಟ್ಕೊಂಡಿರ್ತಕ್ಕಂಥ ಮಿಶ್ರಣದನ್ನು ಬ್ರೆಡ್ ಒಳಗಿಟ್ಟು ಆ ಬ್ರೆ ಹೂರಣದೊಳಗೆ ನಾವು ಈ ರೀತಿ ಆ ಬ್ರೆಡ್ಡನ್ನು ಕವರ್ ಮಾಡಬೇಕು. ನೋಡಿ, ಈ ಥರ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ನೀವು ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನ್ನೋ ಅಷ್ಟು ರುಚಿಯಾಗಿ ಬರುತ್ತೆ. ಯಾರಿಗೂ ಗೊತ್ತೇ ಆಗೋದಿಲ್ಲ. ನೀವು ಈ ರೆಸಿಪಿನ ಬ್ರೆಡ್ಡಲ್ಲಿ ಮಾಡಿದ್ದೀರಾ ಅಂತಂದರೆ ಯಾರಿಗೂ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿ ಬಂದಿರುತ್ತೆ ಈ ರೆಸಿಪಿ. ಅದೇ ಥರ ಇನ್ನೊಂದು ಕೂಡ ನಾವು ಮಾಡ್ಕೊಳೋಣ. ನೋಡಿ, ಈ ರೀತಿ ಹಾಲಲ್ಲಿ ನೆನೆಸ್ಬಿಟ್ಟು ನೋಡಿ ಇಮಿಡಿಯೇಟಾಗಿ ಎತ್ಬಿಡಬೇಕು. ಈ ರೀತಿ ಎತ್ತಿ ಅದರಲ್ಲಿರೋ ಹಾಲನ್ನೆಲ್ಲ ಈ ಥರ ಪ್ರೆಸ್ ಮಾಡಿ ಹೊರಗಡೆ ತೆಗಿಬೇಕು. ಪ್ರೆಸ್ ಮಾಡಿ ಹೊರಗೆ ತೆಗೆದು ಆಮೇಲೆ ಆ ಉಂಡೆ ಕಟ್ಕೊಂಡಿರ್ತೀವಲ್ವ ನಾವು, ಅದು ಅದನ್ನು ಹಿಟ್ಟು ಅದನ್ನು ಹೂರಣ ಕಟ್ಟದಂಗೆ, ಇವಾಗ ನಾವು ಒಬ್ಬಟ್ಟಿಗೆ ಹೂರಣ ಕಟ್ತೀವಲ್ಲ ಅದೇ ರೀತಿ ನೋಡಿ ಎಲ್ಲ ಹಾಲನ್ನೆಲ್ಲ ಹೊರಗಡೆ ಹೋಗಂಗೆ ಈ ಥರ ಊರು ಚೆನ್ನಾಗಿ ನಾವು ಹಿಂಡಿ ಹಿಂಡಿ ಹೂರ್ಣಗಳನ್ನ ಅಂದರೆ ಉಂಡೆಗಳನ್ನ ಮಾಡ್ಕೊಬೇಕು. ಈ ಸ್ವೀಟು ರೆಡಿ ಆಗುತ್ತೆ ನೋಡಿ ಈ ಥರ. ಇದೇ ರೀತಿ ನಾವು ಎಲ್ಲನೂ ಮಾಡಿಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ನೋಡೋಕ್ಕೂ. ಈ ಸ್ವೀಟ್ಸ್ ಇದೆಯಲ್ಲ, ಈ ಸ್ವೀಟ್ ಇದೆಯಲ್ಲ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇವಾಗ ನಾವು ಪಿಸ್ತಾನೆಲ್ಲ ಕಟ್ ಮಾಡಿಕೊಂಡು ಇವಾಗ ಒಂದು ಗಾಜಿನ ಪಾತ್ರೆ ತೊಗೊಂಡು ಅದರಲ್ಲಿ ನಾವು ಮಾಡಿರ್ತಕ್ಕಂಥ ಬ್ರೆಡ್ ಉಂಡೆಗಳನ್ನೆಲ್ಲನೂ ಜೋಡಿಸ್ಕೊಬೇಕು ಈ ಥರ ನೀಟಾಗಿ. ಏಕೆ ಅಂದರೆ ಪ್ರೆಸೆಂಟೇಷನ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಮನೇಲಿ ಅತಿಥಿಗಳು, ಫ್ರೆಂಡ್ಸು ಎಲ್ಲರೂ ಬಂದಾಗ ಅವ್ರ ಮುಂದೆ ನೀವು ಈ ಬೌಲ್ನ ತೊಗೊಂಡೋಗಿಟ್ರೆ ಅವ್ರಿಗೆ ನೋಡಿದ ತಕ್ಷಣವೇ ವಾವ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದನ್ನು ಅಂತ ಅವ್ರಿಗೆ ಮನಸ್ಸಲ್ಲೇ ಒಂಥರ ಖುಷಿ ಆಗಬೇಕು. ಆ ರೀತಿ ನಮ್ಮದು ಪ್ರೆಸೆಂಟೇಷನ್ ಇರಬೇಕು. ನೋಡಿ ಇವಾಗ ಜೋಡಿಸ್ಕೊಂಡಿದ್ದೀನಿ ಈ ಥರ. ಜೋಡಿಸ್ಕೊಂಡ್ಮೇಲೆ ಇವಾಗ ಹಾಲು ಮಿಕ್ಕಿರುತ್ತಲ್ಲ ಅದನ್ನು ನಾವು ಇದ್ರ ಮೇಲೆ ಹಾಕ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸತಿ ಮಾಡ್ಕೊಂಡು ತಿಂದು ನೋಡಿ, ನಿಮ್ಮ ಮನೆಯಲ್ಲಿರೋರ್ಗೂ ಮಾಡಿಕೊಡಿ, ಮಕ್ಕಳು ದೊಡ್ಡವರು ಪ್ರತಿಯೊಬ್ಬರೂ ಖುಷಿಪಟ್ಟು ತುಂಬ ಇಷ್ಟಪಟ್ಟು ಈ ಸ್ವೀಟನ್ನು ತಿಂತಾರೆ. ಭಾಳ ಮನಸ್ಸಿಗೆ ಏನೇ ಒಂಥರ ಮುದ ಕೊಡುತ್ತೆ, ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಫೀಲಿಂಗ್ ಕೊಡುತ್ತೆ ಈ ಸ್ವೀಟು. ಆಮೇಲೆ ಇದ್ರ ಮೇಲೆ ನಾವು ಕಟ್ ಮಾಡಿಟ್ಕೊಂಡಿರ್ತೀವಲ್ಲ ಈ ಪಿಸ್ತಾನ, ಈ ಪಿಸ್ತಾನೆಲ್ಲ ಅಲಂಕಾರಕ್ಕೆ ಇಡಬೇಕು. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಇರುತ್ತೋ ಆ ಡ್ರೈ ಫ್ರೂಟ್ಸ್ನ ನೀವು ಇದರಲ್ಲಿ ಆ್ಯಡ್ ಮಾಡ್ಕೊಬೋದು. ಆಮೇಲೆ ನೋಡಿ, ಇದು ನಮ್ಮನೇಲೇ ಬಿಟ್ಟಿರ್ತಕ್ಕಂಥ ರೋಸ್ ದಳಗಳು. ಇದನ್ನು ನಾನು ಫ್ರೈ ಮಾಡಿಬಿಟ್ಟು ವಾ ನಾನು ಇದನ್ನು ಇದ್ರ ಮೇಲೆ ಅಲಂಕಾರಕ್ಕೆ ಇಡ್ತಾಯಿದ್ದೀನಿ. ಯಾಕೆ ಅಂದರೆ ಅದನ್ನು ನೋಡಿದ ತಕ್ಷಣವೇ ಏನೋ ಒಂದು ಕಲರ್ಫುಲ್ ಫೀಲಿಂಗ್ ಬರಬೇಕು. ನಾವು ತಿನ್ನೋಕ್ಕಿಂತ ಮುಂಚೆ ನಾವು ನೋಡಿಬಿಟ್ಟು ವಾವ್ ಇದು ನಾವು ತಿನ್ನಬೇಕು ಅಂತ ಅನ್ಸತ್ತಲ್ಲ, ಆ ಫೀಲಿಂಗೇ ಒಂದು ಮಜಾ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನೊಂದು ಸತಿ ಟ್ರೈ ಮಾಡಿ. ನಮ್ಮ ಕೃಷ್ಣ ಅಮ್ಮ ವ್ಲಾಗ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಈ ಸ್ವೀಟ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿಬಿಟ್ಟು ಪ್ಲೀಸ್ ನನ್ನ ಸಪೋರ್ಟ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಎಲ್ಲರೂ ಆರೋಗ್ಯವಾಗಿರಿ, ಸಂತೋಷವಾಗಿರಿ.